ನಾಪೋಕ್ಲು ಬಳಿಯ ಕಕ್ಕಬ್ಬೆ ಕುಂಜಿಲ ಗ್ರಾಮದ ಕೆ.ಪಿ.ಬಾಣೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಕ್ಕಬ್ಬೆ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬವು ಮಕ್ಕಳ ವಿವಿಧ ಕಾರ್ಯಕ್ರಮಗಳೊಂದಿಗೆ ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ಸಫಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಕುಂಜಿಲ ಕಕ್ಕಬ್ಬೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಿಲ್ಪಾ ಲೋಕೇಶ್ ಉದ್ಘಾಟಿಸಿ ಮಾತನಾಡಿದರು. ಕಕ್ಕಬ್ಬೆ ಕ್ಲಸ್ಟರ್ಗೆ ಒಳಪಟ್ಟ ಕಕ್ಕಬ್ಬೆ, ಯವಕಪಾಡಿ, ನಾಲಡಿ, ಕುಂಜಿಲ, ಅಂಬಲ, ಕೆಪಿ ಬಾಣೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಕಲಿಕಾ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಕೂಡಿಗೆ ಡಯಟ್ನ ಉಪನ್ಯಾಸಕರಾದ ಶ್ರೀಸ್ವಾಮಿ ಕಲಿಕಾ ಹಬ್ಬದ ಕುರಿತು ಶ್ಲಾಘನೆ ವ್ಯಕ್ತಪಡಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಶುಭ ಹಾರೈಸಿದರು. ಕಲಿಕಾ ಹಬ್ಬದಲ್ಲಿ 1ರಿಂದ 5ನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ಕತೆ ಕಟ್ಟುವ, ಕತೆ ಹೇಳುವ, ಕೈಬರಹ, ರಸಪ್ರಶ್ನೆ, ಜ್ಞಾಪಕ ಶಕ್ತಿ, ಸಂತೋಷದಾಯಕ ಗಣಿತ, ಗಟ್ಟಿ ಓದು ಸ್ಪರ್ಧೆಗಳು ಜರುಗಿದವು. ಬಳಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕಲಿಯಂಡ ಬೀನಾ, ಕಕ್ಕಬ್ಬೆ ಕ್ಲಸ್ಟರ್ ಸಿಆರ್ಪಿ ಕಲ್ಪನಾ, ಶಾಲೆಯ ಮುಖ್ಯ ಶಿಕ್ಷಕಿ ಗಂಗಮ್ಮ, ಎಸ್ಡಿಎಂಸಿ ಸದಸ್ಯರು, ಕಕ್ಕಬ್ಬೆ, ನಾಲಡಿ, ಯವಕಪಾಡಿ, ಕುಂಜಿಲ, ಅಂಬಲ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಕ್ಲಸ್ಟರ್ಗೆ ಒಳಪಟ್ಟ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ಬರಿಬೇಕು. ರಾಣಿ ಮಕ್ಕಳೇ, ಇವತ್ತಿನ ಏನು ಅಂತಂದ್ರೆ ಕಲಿಕಾ ಹಬ್ಬ ಅಂತ ಇದೆ. ಕಲಿಕಾ ಹಬ್ಬ ಅಂದ್ರೆ ಕಲಿಯೋದು ಅಂತ ಅಲ್ವಾ? ಕಲಿಯೋದು.
ಮಾತಾಡ್ಬೇಕು ಮಕ್ಕಳು.
ಹೌದು, ನಾನು ಹೇಳುವಾಗ ಮಾತಾಡ್ಬೇಕು ನೀವು. ಕಲಿಕಾ ಅಂದ್ರೆ ಕಲಿಯೋದು, ಹಬ್ಬ ಅಂದ್ರೆ ನೀವು ಆಚರಣೆ ಮಾಡ್ತಿದ್ದೀರ, ಎಲ್ಲ ಹಬ್ಬ ಆಚರಣೆ ಮಾಡೋ ಹಾಗೆ. ಈ ಕಲ್ತು ವಿದ್ಯೆ ಅನ್ನೋದು ಒಂದು ಆಸ್ತಿ ತರ ನಿಮ್ಗೆ, ಕರೆಕ್ಟಾ? ನಿಮ್ಮ ಕೈಯಿಂದ ಎಲ್ಲ ಕಿತ್ಕೊಳ್ಬೋದು, ನಿಮ್ಮ ಮನೆ ಇರ್ಬೋದು, ಆಸ್ತಿ ಇರ್ಬೋದು, ಚಿನ್ನ, ಒಡವೆ, ದುಡ್ಡು ಎಲ್ಲ. ಆದ್ರೆ ನಿಮ್ಮ ವಿದ್ಯೆಯನ್ನ ಯಾರು ಕದೀಲಿಕ್ಕೆ ಆಗೋದಿಲ್ಲ. ಕರೆಕ್ಟ್ ಆಗಿ ನೀವು ಕ್ರಮವಾಗಿ ಓದಿ.
ನನ್ನ ಮುಕ್ತಿ ನೀನೇ, ನನ್ನ ಭರವಸೆ ಬೆಳಕು ನೀನೇ, ಭುವಿ ಜ್ಯೋತಿ ನೀನೇ ದೇವಾ, ನನ್ನ ಸ್ಫೂರ್ತಿ ನೀನೇ ದೇವಾ. ಮನದಾಳದ ಮಾತೆಲ್ಲವೂ ನಿನ್ನ ಸ್ನೇಹಕ್ಕೆ ಪ್ರಣಯಾಗಲಿ, ಮನದಾಳದ ಮಾತೆಲ್ಲವೂ ನಿನ್ನ ಸ್ನೇಹಕ್ಕೆ ಪ್ರಣಯಾಗಲಿ, ಬದುಕಲ್ಲಿನ ಏನಾದರೂ ನೀನೇ ಪ್ರಭು, ನೀನೇ ಪ್ರಭು, ಒಲವಾಗಲಿ ನನಗೆ ಬದುಕಾಗಲಿ, ನೀನೇ ಪ್ರಭು, ನೀನೇ ಪ್ರಭು, ಭುವಿ ಜ್ಯೋತಿ ನೀನೇ ದೇವಾ, ನನ್ನ.
ಸ್ಫೂರ್ತಿ ನೀನೇ ದೇವಾ.
ನಾವು ಕೂಡ ಪಂಚಾಯತ್ ಪ್ರತಿಯೊಂದು ಈ ಥರ ವಿಚಾರದಲ್ಲೂ ಕೂಡ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೀವಿ. ಹಾಗೆ ಸಹಕಾರವನ್ನು ಕೂಡ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಸಹಕಾರವನ್ನು
ಈ ಒಂದು 2024-25ನೇ ಸಾಲಿನಲ್ಲಿ FLN ಕಾರ್ಯಕ್ರಮದ ಕೊನೆಯ ಹಂತ ಕಾಣುತ್ತೆ. ಈ ಒಂದು ಕಲಿಕಾ ಹಬ್ಬವನ್ನು ಸರ್ಕಾರದ ಆದೇಶದಂತೆ ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಸುಸೂತ್ರವಾಗಿ ನಡೆಸಿಕೊಡ್ಬೇಕು ಅಂತ ಕೇಳಿಕೊಂಡ ಮೇರೆಗೆ ನಮ್ಮ ಈ ಕುಂಜಿಲ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಶಿಲ್ಪಾ ಮೇಡಮ್ ಅವರು ಆಗಮಿಸಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ, ಕ್ಲಸ್ಟರಿನ ಎಲ್ಲ ಶಾಲೆಯ ಪರವಾಗಿ ಮತ್ತು ನಮ್ಮ ಇಲಾಖೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಇನ್ನೂ ಸುಲಭವಾಗಿ ಮಾಡಲಿಕ್ಕೆ ಸಂತೋಷದಾಯಕವಾಗಿರುವಂತಹ ಒಂದು ಗಣಿತ ಚಟುವಟಿಕೆಯನ್ನ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ನಾವು ಕಲ್ತಿರುವಂತಹ ಕೆಲವು ಮೂಲ ಕ್ರಿಯೆಗಳು ಅಂದ್ರೆ ಯಾವುದು? ಕೂಡಿಸುವುದು, ಕಳೆಯುವುದು, ಗುಣಿಸುವುದು, ಭಾಗಿಸುವುದು. ಇವುಗಳು ಮೂಲ ಕ್ರಿಯೆ ಗಣಿತದ್ದು ಅಲ್ವಾ? ಇವುಗಳ ಮೇಲೆ ಒಂದಷ್ಟು ಆಟವನ್ನ ಆಡೋಣ. ನಾನು ಹೇಳ್ಕೊಡ್ತೇನೆ, ಏನೇನ್ ಮಾಡ್ಬೇಕು ಅನ್ನೋದನ್ನ ಹೇಳಿಕೊಡ್ತೇನೆ. ಆದ್ರೆ ನೀವು ಯಾರು ಬೇಗ ಮಾಡ್ತೀರಿ ಅವರಿಗೆ ಬಹುಮಾನ ಸಿಗುತ್ತೆ, ಯಾರು ಲೇಟ್ ಮಾಡ್ತೀರಿ ಅವರಿಗೆ ಬಹುಮಾನ ಇರೋದಿಲ್ಲ. ಮತ್ತೆ ನಿಮ್ಮ ಉತ್ತರಕ್ಕೆ ಬಹುಮಾನ ಇದೆ, ಸರಿಯಾದ ಉತ್ತರ ಇರಬೇಕು. ತಪ್ಪು ಆನ್ಸರ್ ಇದ್ದು ಬಿಟ್ಟು ನಾನು ಬೇಗ ಮಾಡಿದೆ ಅಂತ ಹೇಳಿ ಪ್ರೈಸ್ ಎಲ್ಲ ಕೊಡೋದಿಲ್ಲ, ಗೊತ್ತಾಯ್ತಾ? ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರೆಲ್ಲ ಪಾರ್ಟಿಸಿಪೇಟ್ ಇದ್ದೀರಿ ಅವ್ರು ಸರಿಯಾಗಿ ಕೇಳಿಸ್ಕೊಳ್ಳಿ. ಒಂದಷ್ಟು ಸಂಖ್ಯೆಗಳನ್ನ ಜೋಡಿಸಿದ್ದೇನೆ, ಹೌದಲ್ವಾ? ನಾನು ಎರಡು ಸಂಖ್ಯೆಗಳನ್ನ ಹೇಳ್ತೇನೆ, ಒಬ್ಬರೇ ಬರುವಂತದ್ದು. 2 ಕೂಡಿಸು 8 ಅಂತ ಹೇಳ್ತೇನೆ, ಹೌದಾ? ಆಯ್ತಾ? ನೀವೇನ್ ಮಾಡ್ಬೇಕು? ಇಲ್ಲಿರುವಂತ ಕಾರ್ಡ್ಗಳಲ್ಲಿ ಎರಡನ್ನ ತಗೊಳ್ಬೇಕು, ಅನಂತರ ಎಂಟನ್ನ ತಗೊಳ್ಬೇಕು. ನೋಡಿ, ಇಲ್ಲಿ ಒಂದು ಟ್ರೇಯಲ್ಲಿ ಒಂದಷ್ಟು ಚಿಹ್ನೆಗಳನ್ನ ಇಟ್ಟಿದ್ದೇನೆ. ಇದರಲ್ಲಿ ಚಿಹ್ನೆಗಳಿದೆ. ನೀವೇನ್ ಮಾಡ್ಬೇಕು? ಕೂಡಿಸು ಅಂದಾಗ ಸಂಕಲನದ ಚಿಹ್ನೆ ಏನಿದೆ ಇದನ್ನ ಇಲ್ಲಿಂದ ಪಿಕ್ ಮಾಡ್ಕೋಬೇಕು, ತಗೋಬೇಕು, ಆಯ್ತಾ? ಕಳೆ ಅಂತ ಹೇಳಿದ್ರೆ ಏನ್ ಮಾಡ್ತೀರಿ?